ಪಾಕಿಸ್ತಾನಕ್ಕೆ ಕಂಡ್ ಕಂಡವರೆಲ್ಲ ಅವಮಾನ ಮಾಡ್ತಾರೆ. ಚಾನ್ಸ್ ಸಿಕ್ಕರೆ ಸಾಕು, ಭಾರತ ಚಚ್ಚೆ ಬಿಸಾಕುತ್ತೆ. ತಾಲಿಬಾನಿಗಳು ಕೂಡ ಸರಿಯಾಗಿ ಪಾಠವನ್ನ ಕಲಿಸ್ತಿದ್ದಾರೆ. ಈ ರಿಪೋರ್ಟ್ ನೋಡಿ.
Shame on you! Shame on you, mass murderers! Shame on you!
Pak ಸೇನಾ ಮುಖ್ಯಸ್ಥನಿಗೆ ಅಮೆರಿಕದಲ್ಲೂ ಮುಖಭಂಗ. ಸಾಮೂಹಿಕ ಕೊಲೆಗಾರ ಅಂತ ಬ್ಯಾನರ್ ಪ್ರದರ್ಶನ.
Shame on you! Shame on you, mass murderers! Shame on you! Shame on you, mass murderers!
ಥೋ, ಇಂಥ ಬಾಳು ಯಾರಿಗೂ ಬರಬಾರ್ದು. ನಾಯಿಗೂ ಇಂಥ ಬಾಳು ಬಂದಿದ್ರೆ ಕೆರೆನೋ ಬಾವಿನೋ ನೋಡ್ಕೊಳ್ತಿತ್ತು. ಆದ್ರೆ ಅದು ಪಾಕಿಸ್ತಾನ. ಅದಕ್ಕೂ ನಿಯತ್ತಿನ ನಾಯಿಗೂ ಹೋಲಿಕೆ ಮಾಡಬಾರ್ದು. ವಿಷಯ ಏನಪ್ಪಾ ಅಂದ್ರೆ, ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಹಾಗೂ ಫೇಲ್ಡ್ ಮಾರ್ಷಲ್ Asim ಮುನೀರ್ಗೆ ಅಮೆರಿಕದಲ್ಲಿ ತೀವ್ರ ಮುಜುಗರ ಎದುರಾಗಿದೆ. ಅದು ಭಾರತೀಯರೋ ಅಥವಾ ಬೇರೆ ಇನ್ಯಾವುದೋ ರಾಷ್ಟ್ರದ ಜನರಿಂದಲ್ಲ, ಬದಲಾಗಿ ತನ್ನದೇ ದೇಶದ ಪ್ರಜೆಗಳಿಂದ.
Shame on you, Asim Munir! Shame on you! I'm outside. This is not. I'm under off. Shame on you, Asim Munir!
America ಪ್ರವಾಸದಲ್ಲಿರುವ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ Asim Munir ವಿರುದ್ಧ ಪಾಕ್ ಜನರ ಗುಂಪೊಂದು ಭಾರೀ ಪ್ರತಿಭಟನೆ ನಡೆಸಿದೆ. ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಿದೆ ಅಂತ ಕಿಡಿಕಾರಿದ ಪ್ರತಿಭಟನಾಕಾರರು, ಸೇನಾ ಮುಖ್ಯಸ್ಥ ಮುನೀರ್, ನಿನಗೆ ನಾಚಿಕೆಯಾಗಬೇಕು, ನೀನೊಬ್ಬ ಸಾಮೂಹಿಕ ಕೊಲೆಗಾರ, ನೀನೊಬ್ಬ ಸರ್ವಾಧಿಕಾರಿ ಅಂತ ಕೂಗಿದ್ದಾರೆ. ಅದನ್ನು ಕಂಡು ಮುನೀರ್ ಮುಜುಗರಕ್ಕೊಳಗಾಗಿದ್ದಾನೆ.
Shame on you! Mass murderers, shame on you! Shame on you, mass murderers! Shame on you! Shame on you, mass murderers!
Pakistan America ನಡುವಿನ ಸೇನಾ ಸಂಬಂಧಗಳನ್ನ ಬಲಪಡಿಸಲು ಮುನೀರ್ 5 ದಿನಗಳ ಅಧಿಕೃತ ಭೇಟಿಗಾಗಿ Washington ಗೆ ಬಂದಿದ್ದಾನೆ. ಇನ್ನು ವೈರಲ್ ಆಗಿರೋ ವಿಡಿಯೋದಲ್ಲಿ ಪಾಕ್ ಜನರು ಅಮೆರಿಕದ ಅಧಿಕಾರಿಗಳೊಂದಿಗೆ ವಾದಿಸುತ್ತಿರೋದನ್ನ ನೋಡಬಹುದು.
Shame on you! Mass murderers, shame on you! Shame on you, mass murderers! Shame on you! Shame on you, mass murderers!
ಇತ್ತೀಚಿನ ದಿನಗಳಲ್ಲಿ ಪಾಕಿಸ್ತಾನದ ಒಳಗೆ ಮತ್ತು ಹೊರಗೆ ವಿಶೇಷವಾಗಿ ವಿರೋಧ ಪಕ್ಷಗಳು ಮತ್ತು ಪಾಕಿಸ್ತಾನ ಮೂಲದ ಜನರು ಮುನೀರ್ ವಿರುದ್ಧ ಕಿಡಿಕಾರ್ತಿದ್ದಾರೆ. News desk, Republic Kannada.
ಪಾಕಿಸ್ತಾನಕ್ಕೆ ಕಂಡ್ ಕಂಡವರೆಲ್ಲ ಅವಮಾನ ಮಾಡ್ತಾರೆ. ಚಾನ್ಸ್ ಸಿಕ್ಕರೆ ಸಾಕು, ಭಾರತ ಚಚ್ಚೆ ಬಿಸಾಕುತ್ತೆ. ತಾಲಿಬಾನಿಗಳು ಕೂಡ ಸರಿಯಾಗಿ ಪಾಠವನ್ನ ಕಲಿಸ್ತಿದ್ದಾರೆ. ಈ ರಿಪೋರ್ಟ್ ನೋಡಿ.
Shame on you!
Pak ಸೇನಾ ಮುಖ್ಯಸ್ಥನಿಗೆ ಅಮೆರಿಕದಲ್ಲೂ ಮುಖಭಂಗ. ಸಾಮೂಹಿಕ ಕೊಲೆಗಾರ ಅಂತ ಬ್ಯಾನರ್ ಪ್ರದರ್ಶನ.
Shame on you! Shame on you, mass murderers! Shame on you! Shame on you, mass murderers!
ಥೋ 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 ಥೋ. ಇಂಥ ಬಾಳು ಯಾರಿಗೂ ಬರಬಾರ್ದು. ನಾಯಿಗೂ ಇಂಥ ಬಾಳು ಬಂದಿದ್ರೆ ಕೆರೆನೋ ಬಾವಿನೋ ನೋಡ್ಕೊಳ್ತಿತ್ತು. ಆದ್ರೆ ಅದು ಪಾಕಿಸ್ತಾನ. ಅದಕ್ಕೂ ನಿಯತ್ತಿನ ನಾಯಿಗೂ ಹೋಲಿಕೆ ಮಾಡಬಾರ್ದು. ವಿಷಯ ಏನಪ್ಪಾ ಅಂದ್ರೆ, ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಹಾಗೂ ಫೇಲ್ಡ್ ಮಾರ್ಷಲ್ Asim ಮುನೀರ್ಗೆ ಅಮೆರಿಕದಲ್ಲಿ ತೀವ್ರ ಮುಜುಗರ ಎದುರಾಗಿದೆ. ಅದು ಭಾರತೀಯರೋ ಅಥವಾ ಬೇರೆ ಇನ್ಯಾವುದೋ ರಾಷ್ಟ್ರದ ಜನರಿಂದಲ್ಲ, ಬದಲಾಗಿ ತನ್ನದೇ ದೇಶದ ಪ್ರಜೆಗಳಿಂದ.
Shame on you, Asim Munir! Shame on you! I'm outside. This is not. Chairman, I'm under oath. Shame on you, Asim Munir!
America ಪ್ರವಾಸದಲ್ಲಿರುವ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ Asim Munir ವಿರುದ್ಧ ಪಾಕ್ ಜನರ ಗುಂಪೊಂದು ಭಾರೀ ಪ್ರತಿಭಟನೆ ನಡೆಸಿದೆ. ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಿದೆ ಅಂತ ಕಿಡಿಕಾರಿದ ಪ್ರತಿಭಟನಾಕಾರರು ಸೇನಾ ಮುಖ್ಯಸ್ಥ ಮುನೀರ್, ನಿನಗೆ ನಾಚಿಕೆಯಾಗಬೇಕು, ನೀನೊಬ್ಬ ಸಾಮೂಹಿಕ ಕೊಲೆಗಾರ, ನೀನೊಬ್ಬ ಸರ್ವಾಧಿಕಾರಿ ಅಂತ ಕೂಗಿದ್ದಾರೆ. ಅದನ್ನು ಕಂಡು ಮುನೀರ್ ಮುಜುಗರಕ್ಕೊಳಗಾಗಿದ್ದಾನೆ.
Shame on you! Mass murderer, shame on you! Shame on you, mass murderers! Shame on you! Shame on you, mass murderers!
Pakistan America ನಡುವಿನ ಸೇನಾ ಸಂಬಂಧಗಳನ್ನ ಬಲಪಡಿಸಲು ಮುನೀರ್ 5 ದಿನಗಳ ಅಧಿಕೃತ ಭೇಟಿಗಾಗಿ Washington ಗೆ ಬಂದಿದ್ದಾನೆ. ಇನ್ನು ವೈರಲ್ ಆಗಿರೋ ವಿಡಿಯೋದಲ್ಲಿ ಪಾಕ್ ಜನರು ಅಮೆರಿಕದ ಅಧಿಕಾರಿಗಳೊಂದಿಗೆ ವಾದಿಸುತ್ತಿರೋದನ್ನ ನೋಡಬಹುದು.
Shame on you! Mass murderer, shame on you! Shame on you, mass murderers! Shame on you! Shame on you, mass murderers!
ಇತ್ತೀಚಿನ ದಿನಗಳಲ್ಲಿ ಪಾಕಿಸ್ತಾನದ ಒಳಗೆ ಮತ್ತು ಹೊರಗೆ ವಿಶೇಷವಾಗಿ ವಿರೋಧ ಪಕ್ಷಗಳು ಮತ್ತು ಪಾಕಿಸ್ತಾನ ಮೂಲದ ಜನರು ಮುನೀರ್ ವಿರುದ್ಧ ಕಿಡಿಕಾರ್ತಿದ್ದಾರೆ. News desk, Republic Kannada.
Shame on you!
ಪಾಕಿಸ್ತಾನಕ್ಕೆ ಕಂಡ್ ಕಂಡವರೆಲ್ಲ ಅವಮಾನ ಮಾಡ್ತಾರೆ. ಚಾನ್ಸ್ ಸಿಕ್ಕರೆ ಸಾಕು ಭಾರತ ಚಚ್ಚೆ ಬಿಸಾಕುತ್ತೆ. ತಾಲಿಬಾನಿಗಳು ಕೂಡ ಸರಿಯಾಗಿ ಪಾಠವನ್ನ ಕಲಿಸ್ತಿದ್ದಾರೆ. ಈ ರಿಪೋರ್ಟ್ ನೋಡಿ.
Shame on you! Shame on you, mass murderers! Shame on you!
Pak ಸೇನಾ ಮುಖ್ಯಸ್ಥನಿಗೆ ಅಮೆರಿಕದಲ್ಲೂ ಮುಖಭಂಗ. ಸಾಮೂಹಿಕ ಕೊಲೆಗಾರ ಅಂತ ಬ್ಯಾನರ್ ಪ್ರದರ್ಶನ.
Shame on you! Shame on you, mass murderers! Shame On you! Shame on you, mass murderer!
ಥೋ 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 ಥೋ. ಇಂಥ ಬಾಳು ಯಾರಿಗೂ ಬರಬಾರ್ದು. ನಾಯಿಗೂ ಇಂಥ ಬಾಳು ಬಂದಿದ್ರೆ ಕೆರೆನೋ ಬಾವಿನೋ ನೋಡ್ಕೊಳ್ತಿತ್ತು. ಆದ್ರೆ ಅದು ಪಾಕಿಸ್ತಾನ. ಅದಕ್ಕೂ ನಿಯತ್ತಿನ ನಾಯಿಗೂ ಹೋಲಿಕೆ ಮಾಡಬಾರ್ದು. ವಿಷಯ ಏನಪ್ಪಾ ಅಂದ್ರೆ, ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಹಾಗೂ ಫೇಲ್ಡ್ ಮಾರ್ಷಲ್ Asim ಮುನೀರ್ಗೆ ಅಮೆರಿಕದಲ್ಲಿ ತೀವ್ರ ಮುಜುಗರ ಎದುರಾಗಿದೆ. ಅದು ಭಾರತೀಯರೋ ಅಥವಾ ಬೇರೆ ಇನ್ಯಾವುದೋ ರಾಷ್ಟ್ರದ ಜನರಿಂದಲ್ಲ, ಬದಲಾಗಿ ತನ್ನದೇ ದೇಶದ ಪ್ರಜೆಗಳಿಂದ.
Shame on you, Asim Munir! Shame on you! I'm outside. See? This is not. I'm under off. Shame on you, Asim Munir!
America ಪ್ರವಾಸದಲ್ಲಿರುವ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ Asim Munir ವಿರುದ್ಧ ಪಾಕ್ ಜನರ ಗುಂಪೊಂದು ಭಾರೀ ಪ್ರತಿಭಟನೆ ನಡೆಸಿದೆ. ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಿದೆ ಅಂತ ಕಿಡಿಕಾರಿದ ಪ್ರತಿಭಟನಾಕಾರರು ಸೇನಾ ಮುಖ್ಯಸ್ಥ ಮುನೀರ್, ನಿನಗೆ ನಾಚಿಕೆಯಾಗಬೇಕು, ನೀನೊಬ್ಬ ಸಾಮೂಹಿಕ ಕೊಲೆಗಾರ, ನೀನೊಬ್ಬ ಸರ್ವಾಧಿಕಾರಿ ಅಂತ ಕೂಗಿದ್ದಾರೆ. ಅದನ್ನು ಕಂಡು ಮುನೀರ್ ಮುಜುಗರಕ್ಕೊಳಗಾಗಿದ್ದಾನೆ.
Shame on you! Mass murderer, shame on you! Shame on you, mass murderer! Shame on you! Shame on you, mass murderer!
Pakistan America ನಡುವಿನ ಸೇನಾ ಸಂಬಂಧಗಳನ್ನ ಬಲಪಡಿಸಲು ಮುನೀರ್ 5 ದಿನಗಳ ಅಧಿಕೃತ ಭೇಟಿಗಾಗಿ Washington ಗೆ ಬಂದಿದ್ದಾನೆ. ಇನ್ನು ವೈರಲ್ ಆಗಿರೋ ವಿಡಿಯೋದಲ್ಲಿ ಪಾಕ್ ಜನರು ಅಮೆರಿಕದ ಅಧಿಕಾರಿಗಳೊಂದಿಗೆ ವಾದಿಸುತ್ತಿರೋದನ್ನ ನೋಡಬಹುದು.
Shame on you! Mass murderer, shame on you! Shame on you, mass murderer! Shame on you! Shame on you, mass murderer!
ಇತ್ತೀಚಿನ ದಿನಗಳಲ್ಲಿ ಪಾಕಿಸ್ತಾನದ ಒಳಗೆ ಮತ್ತು ಹೊರಗೆ ವಿಶೇಷವಾಗಿ ವಿರೋಧ ಪಕ್ಷಗಳು ಮತ್ತು ಪಾಕಿಸ್ತಾನ ಮೂಲದ ಜನರು ಮುನೀರ್ ವಿರುದ್ಧ ಕಿಡಿಕಾರ್ತಿದ್ದಾರೆ. News desk, Republic Kannada.
Shame on you!
Washington ಗೆ ಬಂದಿದ್ದಾನೆ. ಇನ್ನು ವೈರಲ್ ಆಗಿರೋ ವಿಡಿಯೋದಲ್ಲಿ ಪಾಕ್ ಜನರು ಅಮೆರಿಕದ ಅಧಿಕಾರಿಗಳೊಂದಿಗೆ ವಾದಿಸುತ್ತಿರೋದನ್ನ ನೋಡಬಹುದು.
Shame on you! Mass murderer, shame on you!